Hello friends, ಎಲ್ರಿಗೆ ನಮಸ್ಕಾರ. ಮಣಿಪಾಲ್ ಕಿಚನ್ಗೆ ಆದರದ ಸ್ವಾಗತ. ಇವತ್ತು ನಾನು aloo palak ರೆಸಿಪಿನ ಪ್ರೆಸೆಂಟ್ ಮಾಡಬೇಕಾದ್ರೆ ಈ ಪಾಲಕ್ದು ಕೆಲವು ಹೆಲ್ತ್ ಬೆನಿಫಿಟ್ಸು ಹಾಗೆ ಆಲೂಗಡ್ಡೆದು ಹೆಲ್ತ್ ಬೆನಿಫಿಟ್ಸನ್ನು ಹೇಳೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ, ಓಕೆನಾ? ಪಾಲಕ್ನಲ್ಲಿ ವಿಟಮಿನ್ಸು, ಮಿನರಲ್ಸು, ಆ್ಯಂಟಿ ಆಕ್ಸಿಡೆಂಟ್ಸು ತುಂಬ ಇದೆ. ಇದರಲ್ಲಿ vitamin K, C, potassium, iron ಸಾಕಷ್ಟು ಪ್ರಮಾಣದಲ್ಲಿ. ಪಾಲಕ್ಕು ಕಣ್ಣಿನ ದೃಷ್ಟಿಯನ್ನು ನಮ್ಮದು ಕಣ್ಣಿನ ದೃಷ್ಟಿಯನ್ನು ಕಾಪಾಡ್ತದೆ. ಹೇಗೆ ಅಂತಂದರೆ ಇದರಲ್ಲಿ ಲ್ಯುಟಿಯನ್ ಅಂತ ಒಂದು ಆ್ಯಂಟಿ ಆಕ್ಸಿಡೆಂಟ್ ಇದೆ ಫ್ರೆಂಡ್ಸ್. ಅದು ಮನುಷ್ಯನಿಗೆ ಏಜ್ ಆದಮೇಲೆ ಬರುವಂತಹ ಕಣ್ಣಿನ ರೋಗವನ್ನು ಬಾರದೇ ಇರುವ ಹಾಗೆ ಮಾಡ್ತದೆ. ಪಾಲಕ್ಕು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪಾಲಕನ್ನು ಬೋನ್ ಫ್ರೆಂಡ್ಲಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಇದರಲ್ಲಿ ವಿಟಮಿನ್ ಕೆ ಇದೆ. ಇದು ಯಾವತ್ತೂ ನಮ್ಮ ಬೋನ್ಸ್ ಅಂದರೆ ಮೂಳೆಗಳನ್ನು ಶಕ್ತಿಯುತವಾಗಿ ಸ್ಟ್ರಾಂಗ್ ಆಗಿರುವ ಹಾಗೆ ಮಾಡ್ತದೆ ಫ್ರೆಂಡ್ಸ್. ಅದರಿಂದ ಮಕ್ಕಳಿಗೆ ಯಾವಾಗಲೂ ಪಾಲಕನ್ನು ಯಾವುದೇ ಒಂದು ರೀತಿಯಲ್ಲಿ ಮಕ್ಕಳ ಆರೋಗ್ಯದಲ್ಲಿ ಸೇರಿಸೋದು ಒಳ್ಳೆಯದು. ದೊಡ್ಡವರು, ಮಕ್ಕಳು ಎಲ್ಲರೂ ಪಾಲಕ್ ತಗೊಳ್ಳೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪಾಲಕ್ನಲ್ಲಿ ಐರನ್ ಇರೋದ್ರಿಂದ ಇದು ನಮಗೆ ಹೆಮೋಗ್ಲೋಬಿನ್ ರಕ್ತದಲ್ಲಿ ಜಾಸ್ತಿ ಆಗೋ ಹಾಗೆ ಮಾಡ್ತದೆ ಫ್ರೆಂಡ್ಸ್. ಮತ್ತು ಇದು BPಯನ್ನು ರೆಗ್ಯುಲೇಟ್ ಮಾಡ್ತದೆ. ಪಾಲಕ್ನಲ್ಲಿ ತುಂಬ ಫೈಬರ್ ಇದೆ ಮತ್ತು ಇದ್ರದ್ದು ಗ್ಲೈಸಮಿಕ್ ಇಂಡೆಕ್ಸು ತುಂಬ ಲೋ. ಅದರಿಂದ ನಮಗೆ ವೆಯ್ಟ್ ಲಾಸ್ಗೆ, ಅಂದರೆ ವೆಯ್ಟ್ ಲಾಸ್ ಮಾಡಿಕೊಡುವವರು ಯಾರು ಡಯಟನ್ನು ಫಾಲೋ ಮಾಡ್ತಾರೋ ಅವರು ಪಾಲಕನ್ನು ವೆಯ್ಟ್ ಲಾಸ್ ಡಯಟಲ್ಲಿ ಸೇರಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ಇದು ಸ್ಕಿನ್ ಫ್ರೆಂಡ್ಲಿ, ನಮ್ಮ ತ್ವಚೆಯನ್ನು ಫಳಫಳ ಹೊಳೆಯುವ ಹಾಗೆ ಮಾಡ್ತದೆ. ಇನ್ನೊಂದೇನು ಅಂದರೆ ಇದರಲ್ಲಿ ಕ್ಯಾನ್ಸರ್ ಆಗದೇ ಇರುವ ಹಾಗೆ ಕ್ಯಾನ್ಸರ್ ಪ್ರಿವೆಂಟ್ ಮಾಡುವಂತಹ ಗುಣಗಳು ಇದೆ. ಸೊ ಪಾಲಕ್ ಎಲ್ಲ ರೀತಿಯಲ್ಲಿನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರ ಸೈಡ್ ಎಫೆಕ್ಟ್ ಏನು ಅಂತ ನೀವು ಕೇಳ್ಬೋದು. ಸೈಡ್ ಎಫೆಕ್ಟ್ ಏನು ಅಂತಂದರೆ ಜಾಸ್ತಿ ತಿಂದರೆ ಹೊಟ್ಟೆ ಉಬ್ಬರ ಆಗೋದು ಮತ್ತು ಲೂಸ್ ಮೋಷನ್ ಆಗೋದು, ಇದು ಒಂದೆರಡು ಪ್ರಾಬ್ಲಮ್ ಆಗ್ಬೋದು. ಯಾವುದರಿಂದ? ಪಾಲಕ್ಕು ಜಾಸ್ತಿ ತಿಂದರೆ ಅದರ ಸೈಡ್ ಎಫೆಕ್ಟ್, ಓಕೆನಾ? ಈಗ ಆಲೂಗಡ್ಡೆ ನಮಗೆ ಆರೋಗ್ಯಕ್ಕೆ ಯಾವ ರೀತಿಯಲ್ಲಿ ಒಳ್ಳೆಯದು ಅಂತ ಅದರದ್ದು ಒಂದೆರಡು ಬೆನಿಫಿಟ್ನ ಹೇಳ್ಬೋದಲ್ಲ, ಈಗ ನಾನು ಹೇಳ್ತೀನಿ. ಈಗ ಆಲೂಗಡ್ಡೆ ನಮ್ಮ ಹೆಲ್ತ್ಗೆ ತುಂಬ ನ್ಯೂಟ್ರಿಷಿಯನ್ನು ಕೊಡುತ್ತೆ. ಇದರಲ್ಲಿ ವಿಟಮಿನ್ ಬಿ, ಸಿ ಇದೆ.
ಇದೆಯಲ್ಲ ಫ್ರೆಂಡ್ಸ್, ಇದರಲ್ಲಿ ತುಂಬ ಫೈಬರ್ ಇದೆ. ಬಟ್ ನಾವು ಈಗ ಅದನ್ನು ಸ್ಪ್ರೇ ಮಾಡ್ತಾನೆ, ಕೆಮಿಕಲ್ಸ್ ಎಲ್ಲ ಮಾಡ್ತಾರೆ ಅಂದ್ಬಿಟ್ಟು ನಾವು ಸ್ಕಿನ್ನ ತೆಗಿತೀವಿ. ಬಟ್ ನಾನು ಸಣ್ಣವಳಿರ್ಬೇಕಾದ್ರೆ ಯಾವತ್ತೂ ನನಗೆ ಆಲೂಗಡ್ಡೆದು ಸ್ಕಿನ್ ತೆಗೆದು ತಿಂದಿದ್ದು ಜ್ಞಾಪಕನೇ ಇಲ್ಲ. ಯಾವತ್ತೂ ನಾವು ಹಾಗೆ ತಿಂತಾ ಇದ್ವಿ ಆಲೂಗಡ್ಡೆನ. ಪಲ್ಯದಲ್ಲಿ ಹಾಕಿನ, ಸಾಂಬಾರ್ನಲ್ಲಿ ಹಾಕಿನ, ಯಾವುದ್ರಲ್ಲಿ ಹಾಕಿದ್ರು ನಾವು ಹಾಗೆ ತಿಂತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲದಕ್ಕೂ ಕೆಮಿಕಲ್ಸ್ ಹಾಕ್ತಾರಲ್ವಾ ಅಂತಂದ್ಬಿಟ್ಟು ನಾವು ಸಿಪ್ಪೆ ತೆಗೆದು ತಿನ್ನೋದು ಒಂದು ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟಿದೆ ಅಲ್ವಾ. ಬಹಳ ಬಹಳ ಹಿಂದೆ ಆಲೂಗಡ್ಡೆಯನ್ನು ಸ್ಕರ್ವಿ ರೋಗ ಇದೆಯಲ್ಲ, ಅದು ಬಾರದೇ ಇರುವ ಹಾಗೆ ಅದು ತಡೀತದೆ ಅಂತ ಅದನ್ನೇ ಯಾವಾಗಲೂ ತಿಂದು ಆ ರೋಗವನ್ನು ತಡೆಯಲಿಕ್ಕೋಸ್ಕರ ಅದೇ ಒಂದು ಮದ್ದಾಗಿ ಹಿಂದಿನ ಕಾಲದ ಜನರು ಉಪಯೋಗಿಸ್ತಾ ಇದ್ರು. ಆಲೂಗಡ್ಡೆಯನ್ನು ಯಾವತ್ತೂ ಹಸಿ ತಿನ್ಲಿಕ್ಕಾಗೋದಿಲ್ಲ, ಬೇಕ್ ಮಾಡಿನ ಅಥವಾ ನಾವು ಕುಕ್ ಮಾಡಿನ, ಕುಕ್ ಅಂದರೆ ಕುಕ್ ಮಾಡಿನ ಹಾಗೆ ತಿನ್ಬೇಕಾಗ್ತದೆ. ಆಲೂಗಡ್ಡೆ ಖಂಡಿತ ಹೆಲ್ತ್ಗೆ ಕೆಟ್ಟದಲ್ಲ, ತುಂಬ ಒಳ್ಳೆಯದು. ಸ್ಪೋರ್ಟ್ಸ್ ಎಲ್ಲ ಆಡ್ತಾರಲ್ಲ ಅವರು ಯಾವಾಗಲೂ ಆಲೂಗಡ್ಡೆನ ತಿಂತಾರೆ. ಮತ್ತು ಅವ್ರು ಹೇಳ್ತಾರೆ ಅಂದರೆ ಗಂಟು ನೋವು ಬರೋದಿಲ್ಲ ಆಲೂಗಡ್ಡೆ ತಿಂದರೆ ಅಂತ. ನಮ್ಮ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತ ಕೆಲವು ಸ್ಪೋರ್ಟ್ಸ್ ಮೆನ್ ಎಲ್ಲ ಹೇಳ್ತಾರೆ. ಆಲೂಗಡ್ಡೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಎರಡರದ್ದು ಹೆಲ್ತ್ ಬೆನಿಫಿಟ್ ಹೇಳಿಬಿಟ್ಟು ನಾನು ಈ ಹೆಲ್ತ್ ಬೆನಿಫಿಟ್ ಕಾರ್ಯಕ್ರಮನ ಮುಗಿಸ್ತೀನಿ. ಮುಂದೆ ನಾನು aloo palak ರೆಸಿಪಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ರೆಸೆಂಟ್ ಮಾಡ್ತೀನಿ.
ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮಣಿಪಾಲ್ ಕಿಚನ್ಗೆ ನಿಮಗೆಲ್ಲ ಮತ್ತೊಮ್ಮೆ ಆದರದ ಸ್ವಾಗತ. ಇವತ್ತು ನಾನು aloo palak ರೆಸಿಪಿನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಾಕಷ್ಟು ಬೆನಿಫಿಟ್ಸನ್ನೆಲ್ಲ ಮುಂಚೆನೇ ಹೇಳಿದ್ದೀನಿ. ನನ್ನ ಚಾನಲ್ಗೆ ಇಷ್ಟು ದಿವಸ ಸಬ್ಸ್ಕ್ರೈಬ್ ಮಾಡದೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನಂತೂ ಮರೀಲೇಬೇಡಿ. ಆಗ ನಾನು ಹಾಕೋ ರೆಸಿಪಿ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಮೊದಲು ಬರ್ತದೆ, ನೀವೇ ಮೊದಲು ನೋಡ್ಬೋದು. ಈಗ ಏನೇನು ಬೇಕಂತ ನೋಡೋಣ. ಪಾಲಕ್ಕು ಒಂದು ಕಟ್ಟು ಸಣ್ಣದು, ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಮತ್ತು ಲಿಂಬೆ ನಾನು ಅರ್ಧ ಲಿಂಬೆ ಯೂಸ್ ಮಾಡಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಟ್ ಮಾಡಿರುವಂಥ ಬೇಯಿಸಿರುವಂತಹ ಆಲೂಗಡ್ಡೆ, ಹಾಗೆ ನೀರುಳ್ಳಿ 1 ಕಪ್ಪು, ಟೊಮೆಟೊ 1 ಕಪ್ಪು ತೋರಿಸಿದ್ದೀನಲ್ಲ ಅದೇ ಕಪ್ನಲ್ಲಿ. ಹಾಗೆ ಬೇರೆ ಏನು ಬೇಕಂತ ನೋಡೋಣ. ಜೀರಿಗೆ 1 ಟೀ ಸ್ಪೂನು, ಮತ್ತು ಅರಿಶಿನ ಪುಡಿ 1/5 ಟೀ ಸ್ಪೂನು, ಕಸೂರಿ ಮೇಥಿ 2 ಟೀ ಸ್ಪೂನು, ಒಂದೇ ಒಂದು ಹಸಿಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿರೋದು, ಅಚ್ಚ ಖಾರದ ಪುಡಿ 1 ಟೀ ಸ್ಪೂನು, ಧನಿಯಾ ಪುಡಿ 1 ಟೀ ಸ್ಪೂನು, ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೀ ಸ್ಪೂನು, ಮತ್ತು ಜೀರಿಗೆ ಪೌಡ್ರು ಅರ್ಧ ಟೀ ಸ್ಪೂನು, ಮತ್ತು ಗರಂ ಮಸಾಲ ಪೌಡ್ರು 1 ಟೀ ಸ್ಪೂನ್ ನಾನು ಮನೆಯಲ್ಲೇ ಮಾಡಿರೋದು. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸು ಅದಕ್ಕೆ ಬೇಕು. ಈಗ ಒಂದು ಅರ್ಧದಿಂದ 3/4 ಲೀಟ್ರ್ ನೀರು ಕುದ್ಸೋಕ್ಕಿಟ್ಟಿದ್ದೀನಿ. ಅದು ಕುದ್ದ ಮೇಲೆ, ಚೆನ್ನಾಗಿ ಕುದ್ದ ಮೇಲೆ ಆ ಪಾಲಕ್ ಕಟ್ಟು ನಾನು ದಂಟು ಸಮೇತ ಹಾಕಿದ್ದೀನಿ. ಯಾಕಂದರೆ ದಂಟಿನಲ್ಲಿ ಕೂಡ ತುಂಬ ವಿಟಮಿನ್ಸು ಎಲ್ಲ ಇದೆ. ಈಗ ಅದನ್ನು ಜಸ್ಟ್ ಅದನ್ನು ಜಸ್ಟ್ ಮುಳುಗಿದ್ರೆ ಸಾಕದು ಒಂದೆರಡು ನಿಮಿಷ. ಈಗ ಅದನ್ನು ತೆಗೆದುಬಿಟ್ಟು ಈ ಒಂದು ಇದಕ್ಕೆ ಹಾಕ್ಕೊಳ್ಳಿ, ಒಂದು ಸೀವ್ ಅಂದರೆ ಜರಡಿಗೆ ಹಾಕ್ಕೊಳ್ಳಿ. ಮತ್ತು ಅದರ ಮೇಲೆ ಐಸ್ ಕೋಲ್ಡ್ ನೀರು ಬಿಡಿ. ಯಾಕೆ ಅಂತಂದರೆ ಇನ್ನೂ ಜಾಸ್ತಿ ಕುಕ್ ಆಗಬಾರ್ದು, ಅದು ಇನ್ನು ಜಾಸ್ತಿ ಬೇಯಬಾರ್ದು, ಮತ್ತು ಅದ್ರ ಕಲರು ರಿಟೈನ್ ಆಗಬೇಕು ಅಂತ ಅಂದ್ಬಿಟ್ಟು ಜಸ್ಟ್ ಅದನ್ನು ಬೇಯಿಸ್ಬಿಟ್ಟು ಈ ಥರ ಅಂದರೆ ಕುದಿಯಲ್ಲಿ ಕುದಿಸೋದು ಮಾತ್ರ. ಈಗ ಅದನ್ನು ತೆಗೆದು ಇದಕ್ಕೆ ಬ್ಲೆಂಡರ್ ಬೌಲ್ಗೆ ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ 2 ಟೇಬಲ್ ಸ್ಪೂನು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ, ಅದನ್ನು ಹಾಕಿ. ಮತ್ತು ಅರ್ಧ ಲಿಂಬೆಹಣ್ಣಿನ ಜ್ಯೂಸ್ ಹಿಂಡಿದ್ದೀನಿ, ಯಾಕೆ ಅಂದರೆ ಅದು ಕಲರ್ ರಿಟೈನ್ ಮಾಡಲಿಕ್ಕೆ. ಈಗ ನೀರೇನು ಹಾಕಬೇಡಿ, ಅದನ್ನು ಫೈನಾಗಿ ರುಬ್ಕೊಳ್ಳಿ ಬ್ಲೆಂಡರಲ್ಲಿ. ಒಂದು ದಪ್ಪ ತಳದ ಪ್ಯಾನ್ಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಹಾಕಿಬಿಟ್ಟು ಅದನ್ನು ಬಿಸಿ ಮಾಡಲಿಕ್ಕಿಡಿ. ಬಿಸಿ ಆಗತ್ಲು ಅದಕ್ಕೆ 1 ಟೀ ಸ್ಪೂನು ಜೀರಿಗೆ ಹಾಕಿ. ನೋಡಿ ಆಗಲೇ ಅದು ಚಟಪಟ ಅಂದ್ಬಿಡ್ತು. ಚಟಪಟ ಆದರೆ ಮಾತ್ರ ಅದರದ್ದು ಫ್ಲೇವರ್ ಬಿಡೋದು. ನಾವು ಕಟ್ ಮಾಡಿಟ್ಟಿದ್ದೀವಲ್ಲ ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಚೆನ್ನಾಗಿ ಖಾರ ಇದೆ ಅದು, ಅದನ್ನು ಹಾಕಿ ಅದನ್ನು ಹೀಗೆ ಒಂದು ಸತಿ ಕೈ ಆಡಿಸ್ಕೊಳ್ಳಿ ಒಂದು 30 ಸೆಕೆಂಡು. ಹಾಗೆ ಅದಕ್ಕೆ ಕಟ್ ಮಾಡಿರುವಂಥ ಸಣ್ಣ ಕಟ್ ಮಾಡಿರೋ ನೀರುಳ್ಳಿ ಒಂದು ಅರ್ಧ ಕಪ್ ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಅದು ಚೆನ್ನಾಗಿ ಮೆದುವಾಗಿ ಬರಬೇಕು ನೀರುಳ್ಳಿ. ತುಂಬ ಕಲರೆಲ್ಲ ಚೇಂಜ್ ಆಗಬೇಕಂತಿಲ್ಲ, ಜಸ್ಟ್ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಈಗ ನೋಡಿ ಆಯಿತು. ಅದಕ್ಕಿವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೀ ಸ್ಪೂನ್ ಹಾಕಿ ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಅದು ಅದರದ್ದು ಹಸಿ ವಾಸನೆ ಹೋಗಿಬಿಟ್ಟು ಲೋ ಫ್ಲೇಮಲ್ಲಿ ಪರಿಮಳಯುಕ್ತ ಆಗೋ ತನಕ ಕೈ ಆಡಿಸ್ಕೊಳ್ಳಿ. ಈಗ ನೋಡಿ ಆಗ್ತಾ ಬಂತದು ಆಗಿದೆ. ಈಗ ಅದಕ್ಕೆ ಕಟ್ ಮಾಡಿರೋಂಥ ಟೊಮೆಟೊ ಹಾಕ್ಕೊಳ್ಳಿ ಅರ್ಧ ಕಪ್ಪು. ನಾವು ಎಷ್ಟು ನೀರುಳ್ಳಿ ಹಾಕಿದ್ದೀವೋ ಅಷ್ಟೇ ಟೊಮೆಟೊ ಹಾಕೋದು. ನಾನು ಅದು ಅಮೆಝಾನ್ ಕಪ್ಪಲ್ಲಿ ಅರ್ಧ ಕಪ್ ಹಾಕಿದ್ದೀನಿ, ಸೊ ಅದು ಸ್ಟೀಲ್ ಕಪ್ಪಲ್ಲಿ ತೋರಿಸಿದ್ದೀನಿ ಅಷ್ಟೇ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲಿಂದ ಆದಮೇಲೆ ನೋಡ್ಕೊಂಡು ಹಾಕ್ಕೋಬೋದು ಲಾಸ್ಟಲ್ಲಿ. 1/5 ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ ಅದನ್ನೆಲ್ಲನೂ. ನೋಡಿ ಇವಾಗ ಟೊಮೆಟೊ ಮಷಿ ಆಗ್ತಾ ಬಂತು, ಯಾಕಂದರೆ ನಾವು ಉಪ್ಪು ಹಾಕಿದ್ದೀವಲ್ಲ ಆದ್ದರಿಂದ ಬೇಗ ಮಷಿ ಆಗಿಬಿಡ್ತು ಮತ್ತು ಕಂಬೈನ್ ಆಗಿಬಿಡ್ತು. ಈಗ ಅದಕ್ಕೆ ಅರ್ಧ ಟೀ ಸ್ಪೂನು ಜೀರಿಗೆ ಪುಡಿ, ಹಾಗೇ 1 ಟೀ ಸ್ಪೂನು ಧನಿಯಾ ಪುಡಿ. ನಾನು ಮನೆಯಲ್ಲೇ ಮಾಡಿದ್ದದು, ಸ್ವಲ್ಪ ತುಂಬ ನೈಸ್ ಆಗಲಿಲ್ಲ, ಸ್ವಲ್ಪ ಕೋರ್ಸ್ ಆಗಿದೆ. 1 ಟೀ ಸ್ಪೂನು ಅಚ್ಕಾರದ ಪುಡಿ, ಹಾಗೆ 1 ಟೀ ಸ್ಪೂನು ಗರಂ ಮಸಾಲೆ ಪುಡಿ, ಅದು ನಾನು ಮನೆಯಲ್ಲೇ ಮಾಡಿದ್ದು. ಅಷ್ಟೆಲ್ಲ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಅದು ಚೆನ್ನಾಗಿ ಹುರಿದ್ಬಿಟ್ಟು ಹಸಿ ವಾಸನೆ ಹೋಗಿ ಪರಿಮಳ ಗಮ್ ಅಂತ ಪರಿಮಳ ಬರಬೇಕು, ಅಷ್ಟೊತ್ತು ತನಕ ಕೈ ಆಡಿಸ್ಕೊಳ್ಳಿ. ಈಗ ಆಯ್ತದು, ಮಿಕ್ಸ್ ಆಯಿತು. ಈಗ ಅದಕ್ಕೆ ನಾವು ರುಬ್ಬಿಟ್ಟಿದ್ದೀವಲ್ಲ ಪಾಲಕ್ಕು, ಅದನ್ನು ಹಾಕ್ಕೊಳ್ಳಿ.
ಹಾಗೆ ಅದನ್ನು ಬ್ಲೆಂಡರ್ ಬೌಲ್ಗೆ ನೀರು ಹಾಕ್ಬಿಟ್ಟು ಇವಾಗ ಒಂದು ಸತಿ ಕೈ ಆಡಿಸ್ಕೊಳ್ಳಿ. ಹಾಗೆ ಅದಕ್ಕೆ ಬ್ಲೆಂಡರ್ ಬೌಲ್ಗೆ ನೀರು ಹಾಕಿಬಿಟ್ಟು ಒಂದು ಕಪ್ಪಷ್ಟು ನೀರು ಹಾಕಿದ್ದೀನಿ ನಾನು. ಅದೆಲ್ಲ ತೊಳೆದು ಹಾಕಿದರೆ ಅದು ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ನೀರು ಬರ್ತಾಯಿದೆ, ಹೌದಾ? ಅದು ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಕೈ ಆಡಿಸ್ಕೊಳ್ಳಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿಬಿಟ್ಟು ಬಂತು ಅಲ್ವಾ? ಇವಾಗ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂತು. ಈಗ ಅದನ್ನು 2 ನಿಮಿಷ ಲೋ ಫ್ಲೇಮಲ್ಲಿ ಕುಕ್ ಮಾಡಿ, ಕವರ್ ಆ್ಯಂಡ್ ಕುಕ್ ಮಾಡಿ. ಈಗ 2 ನಿಮಿಷ ಆಗಿದೆ. ಇವಾಗ ನೋಡಿ ಅದು ಡಿಶ್ಶು ಕುದೀತಾ ಇದೆ, ಫ್ಲೇವರ್ಸ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಈಗ ಒಂದು ಮಿಕ್ಸ್ ಕೊಡಿ ಅದಕ್ಕೆ. ಈಗ ಅದಕ್ಕೆ ನಾವು ಬೇಯಿಸಿಟ್ಟಿದ್ದೀವಲ್ಲ ಆಲೂಗಡ್ಡೆ, ನಾನು 2 ಮೀಡಿಯಮ್ ಸೈಜ್ದು ಬೇಯಿಸಿ ಇಟ್ಟಿದ್ದೀನಿ. ನೀವು ಬೇಕಾದರೆ ಜಾಸ್ತಿನೂ ಹಾಕ್ಕೋಬೋದು, ನನಗೆ ಸಾಕು ಅನ್ನಿಸ್ತು, ನಾವಿಬ್ಬರೇ ಇರೋದು ಅದಕ್ಕೆ ಸಾಕು ಅನ್ನಿಸ್ತು. ಅದಕ್ಕೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಅಷ್ಟು ಹಾಕಿದ್ದೀನಿ. ನೀವು ಬೇಕಾದ್ರೆ ಒಂಚೂರು ಒಂದು ಆಲೂಗಡ್ಡೆ ಜಾಸ್ತಿ ಹಾಕ್ಕೋಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಕೊಡಿ. ಕನ್ಸಿಸ್ಟೆನ್ಸಿ ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಬೋದು. ಮತ್ತೆ ಕವರ್ ಆ್ಯಂಡ್ ಕುಕ್ ಮಾಡಿ 1 ನಿಮಿಷ ತನಕ ಲೋ ಫ್ಲೇಮಲ್ಲಿ. ಫ್ಲೇಮ್ ಹೈ ಮಾಡಲೇಬೇಡಿ, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಯಾಕಂದರೆ ತಳ ಹಿಡಿದು ಬಿಡುತ್ತೆ. ಈಗ ನೋಡಿ ಡಿಶ್ ಬಾಯ್ಲ್ ಆಗ್ತಾಯಿದೆ, ಕಂಬೈನ್ ಆಯಿತು. ಇವಾಗ ಕಸೂರಿ ಮೆಥಿ ಹಾಕ್ಕೊಳ್ಳಿ. 1 ಟೀ ಸ್ಪೂನ್ ಕಸೂರಿ ಮೆಥಿ, 2 ಟೀ ಸ್ಪೂನ್ ಕಸೂರಿ ಮೆಥಿ ಹಾಕ್ಕೊಳ್ಳಿ. ಅದು ನಾನು ಇದು ಮಾಡಿ ಕೈಯಲ್ಲಿ ಉಜ್ಬಿಟ್ಟಿಟ್ಟಿದ್ದೀನಿ. ಚೆನ್ನಾಗೊಂದು ಮಿಕ್ಸ್ ಕೊಡಿ. ಈಗ ಮತ್ತೆ ಕವರ್ ಆ್ಯಂಡ್ ಕುಕ್ ಮಾಡಿ ಒಂದು 30 ಸೆಕೆಂಡ್ ತನಕ, ಯಾಕಂದರೆ ಕಸೂರಿ ಮೆಥಿ ಹಾಕಿದ್ಮೇಲೆ ಅದ್ರದ್ದು ಫ್ಲೇವರೆಲ್ಲ ಅಬ್ಸಾರ್ಬ್ ಆಗಬೇಕಲ್ಲ, ಅದಕ್ಕೋಸ್ಕರನೇ ಹೇಳಿದ್ದು. ಈಗ ಇನ್ನೊಂದು ಸತಿ ಒಂದು ಸತಿ ಮಿಕ್ಸ್ ಕೊಡಿ, ಚೆಕ್ ಮಾಡಿಬಿಟ್ಟು. ಈಗ ನೋಡಿ ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಲ್ವಾ? ಲೋ ಫ್ಲೇಮಲ್ಲೇ ಮಾಡಿ. ಈಗ ರೆಡಿ ಆಯಿತು ನಮಗೆ ಆಲೂ ಪಾಲಕ್ಕು. ಇದನ್ನು ಪೂರಿ ಜೊತೆ, ಚಪಾತಿ ಜೊತೆ ಸೂಪರ್ ಆಗುತ್ತೆ ಫ್ರೆಂಡ್ಸ್, ಎಂಜಾಯ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ. ನೋಡಿ ಚಪಾತಿ ಜೊತೆ ಎಂಜಾಯ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ನನ್ನ ಚಾನಲ್ಗೆ ದಯಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆ, ರಿಲೇಟಿವ್ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ರೆಸಿಪಿ ಹಾಕೋ ತನಕ ಎಲ್ಲರಿಗೆ ನಮಸ್ಕಾರ.